Hi friends, welcome back to my channel. 16 ಮತ್ತು 17ನೇ ಕಂತಿನ ಹಣದ ಬಿಡುಗಡೆಗೆ ಇನ್ನೇನು ಕ್ಷಣಗಣನೆ ಅಂತಲೇ ಹೇಳ್ಬೋದು. ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾಗಿರುವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿದ್ದಾರೆ, ಹಣ ಬಂದು 15 ದಿನಗಳಾಯಿತು, ಆದರೆ ಬಿಡುಗಡೆ ಮಾಡಲು ಸ್ವಲ್ಪ ತಡವಾಗಿದೆ ಅಂತ ಖುದ್ದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿದ್ದಾರೆ. ಅದೇ ಪ್ರಕಾರ 15 ಇಲ್ಲ 16ನೇ ತಾರೀಕಿನ ನಂತರ ಗೃಹಲಕ್ಷ್ಮಿ ಹಣ ಎಲ್ಲರ ಖಾತೆಗೆ ಜಮಾ ಆಗಲು ಪ್ರಾರಂಭವಾಗುತ್ತೆ ಅಂತ ಕೂಡ ನಮ್ಮ ಸರ್ಕಾರದಿಂದ ಮಾಹಿತಿ ಬಂದಿತ್ತು. ಅದೇ ಪ್ರಕಾರ ಇನ್ನೇನು ಇವತ್ತೇ ಇಲ್ಲ ನಾಳೆಯಿಂದ 16 ಮತ್ತು 17ನೇ ಕಂತಿನ ಹಣ ಬಿಡುಗಡೆ ಪ್ರಾರಂಭ ಆಗ್ತಾ ಇದೆ ಫ್ರೆಂಡ್ಸ್. ಹಾಗೆ ಸುಮಾರು ಜನ ಹೇಳ್ತಾ ಇದ್ದಾರೆ ಬಂದಿದೆ ಅಂತಲೂ ಹೇಳ್ತಾ ಇದ್ದಾರೆ. ಯಾರಾದರೂ ಈ ಲೈವ್ ನೋಡ್ತಾ ಇರೋರಿಗೆ ಗೃಹಲಕ್ಷ್ಮಿ 16ನೇ 17ನೇ ಕಂತಿನ ಹಣ ಬಂದಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಬಂದಿದೆ ನಮಗೆ ಅಂತ. ಯಾರ್ಯಾರಿಗೆ ಬಂದಿಲ್ಲ ಅವರು ಕಮೆಂಟ್ ಮಾಡಿ ಬಂದಿಲ್ಲ ಅಂತ. ಇವತ್ತಿಂದ ಪ್ರಾರಂಭ ಆಗ್ತಿದೆ, ಹಾಗೆ ಕೆಲವೊಬ್ಬರಿಗೆ ಹಣ ಕೂಡ ತಲುಪಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಅದೇ ಪ್ರಕಾರ ಇನ್ನೂ ಒಂದು ಮಾಹಿತಿ ಇತ್ತು, ಎಲ್ಲ ಕಡೆ ವೈರಲ್ ಆಗ್ತಾ ಇತ್ತು, ಎಲ್ಲ ಕಡೆ ಇದರದ್ದೇ ಸುದ್ದಿ ಕೂಡ ಆಗ್ತಾ ಇತ್ತು. ಏನಪ್ಪ ಅಂದರೆ ಗೃಹಲಕ್ಷ್ಮಿ ಹಣ ಇನ್ನು ಮುಂದೆ 2000 ರೂಪಾಯಿ ಡೈರೆಕ್ಟ್ DBT ಮೂಲಕ ನಮ್ಮ ಖಾತೆಗೆ ಬರೋದಿಲ್ಲ, ಜಿಲ್ಲಾ ಪಂಚಾಯತಿಂದ ಬರುತ್ತೆ ಅಂತ ಹೇಳ್ಬಿಟ್ಟು ಅದು ಖುದ್ದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸ್ಕೊಟ್ಟಿದ್ದಾರೆ. ಹೌದು, ಜಿಲ್ಲಾ ಪಂಚಾಯತಿಂದನೇ ಬರೋದು, ಬಟ್ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಜಿಲ್ಲಾ ಪಂಚಾಯತ್ಗೆ ಹೋಗಿ, ಜಿಲ್ಲಾ ಪಂಚಾಯತಿಂದ ಇಲಾಖೆಗೆ ಹೋಗಿ, ಇಲಾಖೆಯಿಂದ ಡೈರೆಕ್ಟ್ DBT ಮೂಲಕ ನಮ್ಮ ಖಾತೆಗೆ ಬರುತ್ತೆ. ಈ ಥರ ಪ್ರೊಸೀಜರ್ ಚೇಂಜ್ ಆಗಿದೆ ಹೊರತು ನಮ್ಮ ಖಾತೆಗೆ ಬರೋದು ಇಷ್ಟು ದಿವಸ ಹೇಗೆ ಬರ್ತಿತ್ತೋ ಅದೇ ಥರ ಬರುತ್ತೆ. ಆದರೆ ಜಿಲ್ಲಾ ಪಂಚಾಯತಿಂದ ಬಿಡುಗಡೆ ಆಗುತ್ತೆ ಹಣ ಅಂತ ಖುದ್ದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸ್ಕೊಟ್ಟಿದ್ದಾರೆ. ಸೊ ಹಾಗಾಗಿ ಲೇಟ್ ಆಗ್ತಾ ಇದೆ. ಹಾಗೆ ಜಿಲ್ಲಾ ಪಂಚಾಯತಿಂದ ಹಣ ಬಿಡುಗಡೆ ಆಗಿ ನಾವು ತಮ್ಮೆಲ್ಲರ ಖಾತೆಗೆ ಬಿಡುಗಡೆ ಮಾಡಲು ಸ್ವಲ್ಪ ಲೇಟ್ ಆಗ್ತಾ ಇದೆ, ಪ್ರೊಸೀಜರ್ ಸ್ವಲ್ಪ ಚೇಂಜ್ ಆಗಿರೋ ಕಾರಣಕ್ಕೆ. ಸೊ ಇದೊಂದೇ. ಸೊ ಈ ಸತಿ ತಡವಾಗಬಹುದು, ಆದರೆ ಮತ್ತೆ ಮುಂದೆ ಬರುವ ತಿಂಗಳುಗಳಲ್ಲಿ ಅದೇ ಟೈಮಿಗೆ ಕರೆಕ್ಟಾಗಿ 2000 ರೂಪಾಯಿ ಹಣ ಆದಷ್ಟು ಬೇಗ ತಲುಪುತ್ತೆ, ಲೇಟ್ ಆಗೋದಿಲ್ಲ. ಪ್ರೊಸೀಜರ್ ಚೇಂಜ್ ಆಗಿರೋದ್ರಿಂದ ಈ ಸತಿ ತುಂಬ ತಡವಾಗಿದೆ, ಆದರೆ ಇನ್ನು ಮುಂದೆ ಈ ಥರ ಆಗೋದಿಲ್ಲ ಅಂಥೇಳಿ ಖುದ್ದಾಗಿ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾಗಿರುವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸ್ಕೊಟ್ಟಿದ್ದಾರೆ ಫ್ರೆಂಡ್ಸ್. ಅದೇ ಪ್ರಕಾರ ಇವತ್ತಿಂದ ಹಣ ಎಲ್ಲರ ಖಾತೆಗೆ ಜಮಾ ಆಗುತ್ತೆ, ಚಿಂತೆ ಬೇಡ, ಭಯ ಬೇಡ. ಎಲ್ಲ ಕಡೆ ಸುದ್ದಿ ಆಗ್ತಾ ಇದೆ ಇನ್ನು ಮುಂದೆ ಗೃಹಲಕ್ಷ್ಮಿ ಹಣ ಬರೋದಿಲ್ಲ ಬರೋದಿಲ್ಲ ಅಂತ ಹೇಳ್ಬಿಟ್ಟು, ಸರ್ಕಾರದಲ್ಲಿ ಹಣ ಇಲ್ಲ, ದುಡ್ಡು ಬರೋದಿಲ್ಲ ಅಂತ ಹೇಳ್ಬಿಟ್ಟು. ಹಾಗೇನಿಲ್ಲ, ಪ್ರೊಸೀಜರ್ ಚೇಂಜ್ ಆಗಿದ್ದೋ ಕಾರಣದಿಂದ ಹಣ ಬರಲು ಸ್ವಲ್ಪ ತಡವಾಗ್ತಿದೆ ಅಷ್ಟೇ. ಹಾಗೆ ಹಾಗೆ ಇವತ್ತಿನಿಂದ ಬಿಡುಗಡೆ ಪ್ರಾರಂಭ ಅಂತ ಸರ್ಕಾರದಿಂದನೇ ಮಾಹಿತಿ ಬಂದಿದೆ. ಯಾರಿಗಾದ್ರೂ ಬಂದರೆ ಲೈವ್ ನೋಡ್ತಾ ಇರೋರು ದಯವಿಟ್ಟು ಕಮೆಂಟ್ ಮಾಡಿ, ಬಂದಿಲ್ಲ ಅಂದ್ರೂ ಕಮೆಂಟ್ ಮಾಡಿ. ಹಾಗೆ ಪಿಂಚಣಿ ಹಣ ಕೂಡ ಬಿಡುಗಡೆ ಆಗಿದೆ, ಅದ್ರ ಬಗ್ಗೆನೂ ಸುಮಾರು ಜನ ಕೇಳ್ತಾ ಇದ್ರಿ, ಅದು ಕೂಡ ಹಣ ಬಿಡುಗಡೆ ಆಗಿದೆ. ಅದ್ರದ್ದು ಹಣನೂ ಯಾರ್ಯಾರಿಗೆ ಬಂದಿದೆ ಬಂದಿಲ್ಲ ಅನ್ನೋದನ್ನ ಕಮೆಂಟ್ ಮೂಲಕ ಹಂಚ್ಕೊಳ್ಳಿ. ಲೈವ್ ನೋಡ್ತಾ ಇರೋ ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ.
ಇಲ್ಲ ಅಂದರೆ ಸುಮ್ಮನೆ ಯಾರೋ ಬಂದಿದೆ ಅಂತ ಹೇಳಿದ ತಕ್ಷಣ ಹೋಗಿ ಬ್ಯಾಂಕ್ಗಳ ಮುಂದೆ ಇವರ ಕೆಲಸಕ್ಕೆ ರಜೆ ಹಾಕಿಬಿಟ್ಟು ಹೋಗಿ ಕ್ಯೂ ನಿಲ್ತಾರೆ. ಸೊ ನಿಮ್ಮ ಕಮೆಂಟ್ ಇಂದ ಅವ್ರಿಗೂ ಗೊತ್ತಾಗುತ್ತೆ ಬಂದಿದೆಯೋ ಬಂದಿಲ್ವೋ ಅಂತ ಹೇಳ್ಬಿಟ್ಟು. ಹಾಗೆ ಗೃಹಲಕ್ಷ್ಮಿ ಬಗ್ಗೆ ಹಣದ ಬಗ್ಗೆ ಯಾರೂ ಭಯ ಪಡೋಂಥ ಅವಶ್ಯಕತೆ ಇಲ್ಲ. ಆದಷ್ಟು ಬೇಗ ಈ ವೀಕ್ ಒಳಗಡೆ ಒಂದು 5 ಜಿಲ್ಲೆಗಳಿಗೆಲ್ಲ ಹಣ ತಲುಪುತ್ತೆ. ಒಂದು ವೀಕ್ ಇಲ್ಲ 2 ವೀಕ್ ಒಳಗಡೆ ಎಲ್ಲ ಜಿಲ್ಲೆಗೂ 2 ಕಂತಿನ ಹಣ ಕೂಡ ಕಳಿಸ್ತೀವಿ, ಜಮೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಕಾದು ನೋಡಬೇಕು. ಸೊ ಯಾರು ಚಿಂತೆ ಪಡೋ ಅಂಥ ಅವಶ್ಯಕತೆ ಇಲ್ಲ. ಹಾಗೆ ಈ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಕಮೆಂಟ್ ಮಾಡಿ ಹಣ ಬಂದಿದೆಯಾ ಬಂದಿಲ್ವಾ ಅಂತ. ಹಾಗೆ ಲೈವ್ ಯಾರ್ಯಾರು ನೋಡ್ತಿದ್ದೀರಾ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಖುದ್ದಾಗಿ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹಂಚ್ಕೊಂಡಿದ್ದಾರೆ, ಆದಷ್ಟು ಬೇಗ ಗೃಹಲಕ್ಷ್ಮಿ ಹಣ ಬರುತ್ತೆ ತಮ್ಮೆಲ್ಲರಿಗೂ ಅಂತ ಹೇಳ್ಬಿಟ್ಟು. ಚಿಂತೆ ಬೇಡ ಅಂತ ಹೇಳ್ತೀನಿ ಫ್ರೆಂಡ್ಸ್. Thank you.